ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಏನಪ್ಪ ಸವಿತಾ ಬಂದ್ಬಿಟ್ಟು ಹೂಗಳೆಲ್ಲ ತೋರಿಸ್ತಾ ಇದ್ದಾರೆ, ಬರೀ ಯಾವಾಗಲೂ ಹೂ ತೋರಿಸೋದೇ ಆಯಿತು ಇವ್ರದ್ದು ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಈ ಹೂಗಳನ್ನ ನೋಡ್ತಾ ಇದ್ದರೆ ಯಾಕೆ ತೋರಿಸ್ಬಾರ್ದು ಅಂತ ಅನಿಸುತ್ತೆ ಸ್ನೇಹಿತರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇರುತ್ತೆ ನೋಡಿ. ಅದರಲ್ಲೂ ನಾವು ಬೆಳೆದಾಗ ನಮ್ಮ ಗಿಡದಲ್ಲಿ ಹೂವು ಆಯ್ತಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆಯೇ ಮಲ್ಲಿಗೆ ಹೂವಿನ ಗಿಡದಲ್ಲಿ ಎಲ್ಲ ಸ್ವಲ್ಪ ಹೂವು ಕಡಿಮೆ ಆಗಿದೆ. ಈಗ ದಾಸವಾಳದ ಹೂವಿನ ಗಿಡದಲ್ಲಿ ಸ್ವಲ್ಪ ಹೂಗಳೆಲ್ಲ ಹೆಚ್ಚಿಗೆ ಆಗ್ತಾ ಇದೆ ಸ್ನೇಹಿತರೆ. ಹಾಗೆಯೇ ಒಂದೇ ಒಂದು ಪುಟಾಣಿ ಗಿಡ ಅದು ಬಂದ್ಬಿಟ್ಟು ಅದರಲ್ಲಿ ಇವತ್ತು ಹದಿನಾಲ್ಕರಿಂದ ಹದಿನೈದು ಹೂಗಳು ಆಗಿತ್ತು. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ಹೂವು, ಅದಕ್ಕೆ ಹೂವು ಪೂರ್ತಿ ಹೂವೆಲ್ಲ ನಾನೇ ಇಟ್ಕೊಂಡಿಲ್ಲ, ಓನರ್ ಮನೆಗೆ ಅವರಿಗೂ ಕೊಟ್ಟು ನಂತರದಲ್ಲಿ ನಾನು ಸ್ವಲ್ಪ ಪೂಜೆಗೆ ಇಟ್ಟಿರುವಂಥದ್ದು ಸ್ನೇಹಿತರೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನೋಡ್ಕೊಂಡು ಬನ್ನಿ. ನನ್ನ ಮಾತುಗಳನ್ನು ಕೇಳಿದ್ರ ಸ್ನೇಹಿತರೆ, ನಿಮಗೆ ಈ ಥರ ವಿಡಿಯೋ ಇಷ್ಟ ಆಗ್ತಾಯಿದೆ ಅಂದರೆ ಖಂಡಿತವಾಗ್ಲೂ ಈ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗ್ತಿತ್ತಂದರೆ ಹೇಳಿ, ಸುಮ್ಮನೆ ನೋಡೋಣ ಹೇಗೆ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಮುಂದೆ ಹೆಚ್ಚಿಗೆ ಬರೋದಕ್ಕೆ ಅಷ್ಟು ಇದು ಆಗೋದಿಲ್ಲ ಸ್ನೇಹಿತರೆ. ಆದ್ರೂ ಕೆಲವೊಂದು ಸಲ ಬದಲಾವಣೆ ಬೇಕಾಗ್ತಾ ಇರುತ್ತೆ, ಅದಕ್ಕೋಸ್ಕರ ಖಂಡಿತವಾಗ್ಲೂ ಈ ರೀತಿಯಾಗಿ ಒಂದೊಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ಸ್ನೇಹಿತರೆ. ಖಂಡಿತ ನಿಮ್ಗೆ ಇಷ್ಟ ಆಗ್ತಿತ್ತಂದರೆ ಹೇಳಿ, ಆ ರೀತಿಯೇ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಪ್ರತಿದಿನದಂತೆ ಬೆಳಗಿನ ಪೂಜೆ ಸ್ನೇಹಿತರೆ, ಪ್ರತಿದಿನ ಬೆಳಗ್ಗೆ ಇದೇ ರೀತಿಯಾಗಿರುತ್ತೆ. ಶನಿವಾರ ಹಾಗೆಯೇ ಶುಕ್ರವಾರ ಬಂದುಬಿಟ್ಟು ಸ್ವಲ್ಪ ಮಂಗಳವಾರ ಬಂದು ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ ಸ್ನೇಹಿತರೆ. ಅವತ್ತು ವಿಶೇಷವಾಗಿರುತ್ತಲ್ವ, ಅದಕ್ಕೋಸ್ಕರ. ಇನ್ನು ಉಳಿದಿದ್ದ ದಿನಗಳಲ್ಲಿ ಪ್ರತಿದಿನ ಇದೇ ರೀತಿಯಾಗಿಯೇ ನಾನು ಪೂಜೆ ಮಾಡುವಂಥದ್ದು ಸ್ನೇಹಿತರೆ. ಸಿಂಪಲ್ಲಾಗಿ ಹಾಗೆಯೇ ಯಾವುದಾದ್ರೂ ವಿಶೇಷ ದಿನಗಳಲ್ಲಿ ಅವಾಗೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ. ಇವತ್ತು ಸ್ವಲ್ಪ ನೈವೇದ್ಯಕ್ಕೆ ಏನಾದರೂ ಹಣ್ಣು ಈ ರೀತಿಯಾಗಿ ಹಾಲು ಏನಿಲ್ದಿದ್ರೂ ಸ್ವಲ್ಪ ಸಕ್ಕರೆ ಆದ್ರೂ ಇಟ್ಟು ಪೂಜೆ ಮಾಡಿರ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ಪೂಜೆ ಇದೆ. ಭಗವಂತನ ಆಶೀರ್ವಾದ ಎಲ್ರಿಗೂ ಸಿಗಲಿ, ಎಲ್ಲರ ಜೊತೆಯಲ್ಲೂ ನಮ್ಮ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆಯೇ ಮೊದಲಿಗೆ ಇಲ್ಲಿ ಬಂದ್ಬಿಟ್ಟು ಬೆಳಗ್ಗೆ ಮಾರ್ನಿಂಗು ಸ್ನೇಹಿತರೆ, ಪ್ರತಿದಿನದಂತೆ ತಿಂಡಿ, ಊಟ, ಅಡುಗೆ ಎಲ್ಲ ರೆಡಿ ಆಗ್ತಾ ಇರಬೇಕು ಸ್ನೇಹಿತರೆ. ಯಾಕಂದರೆ ಮಕ್ಕಳಿಗೆಲ್ಲ ಬಾಕ್ಸಿಗೆ ಹಾಕೋದಕ್ಕೆ ಬೇಕು, ಎಲ್ಲ ರೆಡಿ ಆಗ್ತಾ ಇರಬೇಕಲ್ವ. ಅದಕ್ಕೋಸ್ಕರ ಮೊದಲಿಗೆ ಇಲ್ಲಿ ದಪ್ಪನ ಮೆಣ್ಸಿನ್ಕಾಯಿ ತೊಗೊಂಡು ಬಂದಿದ್ದರು, ಅದ್ರದ್ದು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತೇಳಿ ಮೊದಲಿಗೆ ಸ್ವಲ್ಪ ಉಪ್ಪು ನೀರು ಹಾಕಿ ಅದರೊಳಗಡೆ ಮೆಣಸಿನ್ಕಾಯಿ ಹಾಗೆಯೇ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ನಂತರದಲ್ಲಿ ಇಲ್ಲಿ ಗೋಧಿ ಹಿಟ್ಟನ್ನು ಜರಡಿ ಮಾಡ್ಕೊಂಡಿದ್ದೀನಿ. ನಾನು ಹಿಟ್ಟು ಜರಡಿ ಮಾಡಿ ಇಟ್ಟಿದ್ರಂದ್ರೂ ಮತ್ತೊಂದು ಸಲ ಚಪಾತಿ ಆಗಿ ರೊಟ್ಟಿ ಯಾವುದೇ ಹಿಟ್ಟನ್ನಾಗಲಿ ಮುದ್ದೆ ಮಾಡೋ ಟೈಮಿಗೂ ಅಷ್ಟೇ ನಾನು ಜರಡಿ ಮಾಡೇ ಹಾಕುವಂಥದ್ದು. ನಂತರದಲ್ಲಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ನಂತರದಲ್ಲಿ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬರುತ್ತೆ. ನಂತರದಲ್ಲಿ ಎಲ್ಲ ಕಲಸ್ಕೊಂಡ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕಿ ಎತ್ತಿಟ್ಟು ನಂತರದಲ್ಲಿ ಪಲ್ಯ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಪ್ರತಿದಿನವೂ ನಂದು ಬೆಳಗ್ಗೆ ಮಾರ್ನಿಂಗ್ ರುಟೀನ್ ಇದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಬೇಗ ಬೇಗ ಅಡುಗೆ ಅಡುಗೆ ಆಗ್ತಾ ಇರಬೇಕು, ಬೇಗ ಬೇಗ ಬಾಕ್ಸಿಗೆಲ್ಲ ಹಾಕಬೇಕು. ಮಗನಿಗೆ ಮಾತ್ರ ಅವನಿಗೆ ಚಿಕ್ಕವನಿಗೆ ಬಂದರೂ ಸ್ವಲ್ಪ ಏನಪ್ಪ ಅಂದರೆ ಒಂದು ಐದು ನಿಮಿಷ ನಿಂತ್ಕೊಳ್ಳಿ ಅಂತಂದರೆ ಅವ್ರು ನಿಂತ್ಕೊಳ್ತಾರೆ. ದೊಡ್ಡವನಿಗೆ ಮಾತ್ರ ಆಗಿಲ್ಲ, ಇನ್ನು ಐದು ನಿಮಿಷ ಮುಂಚೆನೇ ಹೋಗಿರಬೇಕು. ಅದಕ್ಕೋಸ್ಕರ ನಂತರದಲ್ಲಿ ಇಲ್ಲಿ ಕಾಫಿ ಸ್ನೇಹಿತರೆ, ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದುಬಿಟ್ಟು ಕಾಫಿ ಕೇಳಿದ್ರು. ಅದಕ್ಕೋಸ್ಕರ ಅವ್ರಿಗೆ ಒಂದು ಕಫ್ ಕಾಫಿ ಕೊಟ್ಟಿದ್ದೀನಿ. ಅದ್ರಾಗ ಹೇಳ್ತಾಯಿದ್ರು, ತೋರಿಸು ಮತ್ತು ಇದನ್ನು ಹೇಳು ಸಹಿತ ಅಂತೇಳಿ ಹೇಳ್ತಾಯಿದ್ರು. ಅದಕ್ಕೆ ಮತ್ತೆ ಇನ್ನೊಂದು ಸಲ ನಿಮಗೆಲ್ಲ ಹಿಡಿದು ತೋರಿಸಿದ್ದೀನಿ ಸ್ನೇಹಿತರೆ. ಅವ್ರು ನಾನು ಏನು ಮಾತಾಡ್ತಿರ್ತೀನಲ್ವ ಅದನ್ನು ಅವರು ಬಂದುಬಿಟ್ಟು ರಿಪೀಟ್ ಮಾಡ್ತಾಯಿರ್ತಾರೆ, ಇನ್ನೂ ಹೇಳು ಇದನ್ನು ಹೇಳಂತ ಹೇಳಿ. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಸಲ ತೋರಿಸಿದ್ದೀನಿ. ಹಾಗೆ ದಪ್ಪನ ಮೆಣ್ಸಿನ್ಕಾಯಿ ನೋಡಿ ಈ ರೀತಿಯಾಗಿ ಎಲ್ಲ ನಾನು ಬೀಜ ಎಲ್ಲ ಹಾಕೋದಿಲ್ಲ ಸ್ನೇಹಿತರೆ, ಎಲ್ಲ ತೆಗೆದ್ಬಿಟ್ಟು ಹೆಚ್ಚಿ ಹಾಕುವಂಥದ್ದು. ನೀವು ಚಿಕ್ಕದಾಗಿ ಕಟ್ ಮಾಡೋದ್ರೂ ಹಾಕ್ಕೊಳ್ಬೋದು, ಹಾಗೆಯೇ ಉದ್ದು ಕಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಹಾಕಿದ್ದೀನಿ ಸ್ನೇಹಿತರೆ. ಪಲ್ಯ ದಪ್ಪ ಇದು ಏನು ಎಣ್ಗಾಯಿ ರೀತಿ ಮಾಡ್ತೀವಲ್ವ ಆ ರೀತಿಯಾಗೂ ಮಾಡ್ಬೋದು. ನಾನು ಹೆಚ್ಚಿಗೆ ಅದೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ, ಇದೇ ರೀತಿಯಾಗಿ ಪಲ್ಯ ಮಾಡುವಂಥದ್ದು ಸ್ನೇಹಿತರೆ. ಅದೇನೋ ಅಷ್ಟು ನನಗಿದು ಅನ್ಸೋದಿಲ್ಲ, ಅದಕ್ಕೋಸ್ಕರ ಇದೇ ರೀತಿಯಾಗಿ ಮಾಡುವಂಥದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಅದನ್ನು ಟ್ರೈ ಮಾಡೋಣ ಸ್ನೇಹಿತರೆ. ಹಾಗೆಯೇ ನಿಮಗಲ್ಲಿ ಮೊಬೈಲ್ ಕೇ ಕಾಣಿಸ್ತಾ ಇದೆಯಲ್ವ, ನಾನು ಬೆಳಗ್ಗೆ ಪ್ರತಿದಿನವೂ ಅಷ್ಟೇ ಸ್ನೇಹಿತರೆ, ಬೆಳಗ್ಗೆ ಏನಪ್ಪ ಅಂತಂದರೆ ಅಡುಗೆ ಮಾಡ್ತಾ ಇರ್ತೀನಿ. ಒಂದು ಕಡೆ ಎಫ್ ಎಮ್ ಅಂತೂ ಆನ್ ಮಾಡಿರ್ ಆನ್ ಮಾಡಿರ್ತೀವಿ ಸ್ನೇಹಿತರೆ. ಎಫ್ ಎಮ್ಮಲ್ಲಿ ಸುಪ್ರಭಾತ ಹಾಡುಗಳೆಲ್ಲ ಭಕ್ತಿಗೀತೆಗಳೆಲ್ಲ ಬರ್ತಾ ಇರುತ್ತೆ. ಆದ್ರೂ ನನಗೆ ಸ್ವಲ್ಪ ಒಂದು ಕಡೆಯಲ್ಲಿ ಏನಪ್ಪ ಅಂದರೆ ಮೊದಲಿಗೆ ಫಸ್ಟು ಗಣಪತಿ ಸಾಂಗ್ ಸ್ನೇಹಿತರೆ, ಗಜಮುಖನೇ ಗಣಪತಿ ಅದು ಬರುತ್ತಲ್ವ ಅದು ಸಾಂಗ್. ಅದಾಗಿದ್ದ ನಂತರದಲ್ಲಿ ಆಂಜನೇಯ ಸ್ವಾಮಿ ಸಾಂಗ್ಗಳೆಲ್ಲ ಒಂದೆರಡು ಕೇಳ್ತೀನಿ ಸ್ನೇಹಿತರೆ. ಅದು ತುಂಬಾ ನನಗಿಷ್ಟ. ಅಂದರೆ ಕೇಳ್ತಾಯಿದ್ರೆ ಎಷ್ಟು ನನಗೆ ಕೆಲಸ ಮಾಡ್ತಾ ಇರೋದು ಇದು ಆಗೋದಿಲ್ಲ, ನನಗೆ ಎಷ್ಟೋ ಖುಷಿ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಂತರದಲ್ಲಿ ವಿಠ್ಠಲ ವಿಠ್ಠಲ ಪಾಂಡುರಂಗ ಅದು ಹಾಡು ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇದು ಎಲ್ಲರೂ ಕೇಳಬೇಕಾಗಿರುವಂಥ ಹಾಡು ಸ್ನೇಹಿತರೆ. ಖಂಡಿತವಾಗ್ಲೂ ಇದನ್ನು ಹಾಕ್ಕೊಂಡು ಕೇಳ್ತಾರೆ. ನೀವು ಚಿಕ್ಕ ಮಕ್ಕಳಲ್ಲಿದ್ದಾಗ ನಮಗೆಲ್ಲ ಹೇಳ್ಕೊಡ್ತಾಯಿದ್ರು, ವಿಠ್ಠಲ ಭಜನೆ ಮಾಡು ಅಂತೇಳಿ ಹೇಳ್ಕೊಡ್ತಾಯಿದ್ರು ಸ್ನೇಹಿತರೆ. ವಿಠ್ಠಲ ವಿಠ್ಠಲ ಪಾಂಡುರಂಗ ಅಂತೇಳಿ.
ಹಾಗೆಯೇ ಅದ್ರ ಜೊತೆಗೆ ಬಂದುಬಿಟ್ಟು ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಶ್ರೀರಾಮ್ ಈ ರೀತಿಯಾಗಿ ಈ ಥರದ್ದೆಲ್ಲ ಹೇಳ್ಕೊಡ್ತಾಯಿದ್ರು. ನಾವು ಚಿಕ್ಕಂದಿಂದಲೇ ನಾವು ಕಲ್ತ್ಕೊಂಡ್ಬಿಡ್ತಿದ್ವಿ, ಆಟ ಆಡ್ಕೊಂತ ಆಟ ಆಡ್ಕೊಂತ ಕಲ್ತ್ಕೊಂಡ್ಬಿಡ್ತಿದ್ವಿ ಸ್ನೇಹಿತರೆ ಅದೆಲ್ಲ. ಹಾಗಾಗಿ ಇನ್ನೊಂದೇನಪ್ಪ ಅಂದರೆ ವಿಠ್ಠಲ ಭಜನೆ ಮಾಡೋದ್ರಿಂದ ಖಂಡಿತವಾಗ್ಲೂ ವಿಠ್ಠಲ ನಾಮ ಸ್ಮರಣೆ ಮಾಡೋದ್ರಿಂದ ನಮ್ಮ ಹೃದಯಕ್ಕೆ ಎಷ್ಟು ಒಳ್ಳೆಯದು ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಬೇಕಂದರೆ ಒಂದು ಇದ್ರ ಪ್ರಕಾರನೂ ಅದು ಸಾಬೀತು ಮಾಡಿದ್ದಾರೆ, ಬೇಕಂದರೆ ನೋಡಿ ನೀವು. ಅದು ವಿಠ್ಠಲ ವಿಠ್ಠಲ ಅಂತೇಳಿ ನಾವು ಜೋರಾಗಿ ಹೇಳ್ತೀವಲ್ವ, ಅದು ಹೇಳೋದ್ರಿಂದ ನಮ್ಮ ಆರೋಗ್ಯ ಏನು ಹೃದಯದ ಆರೋಗ್ಯಕ್ಕೆ ಎಷ್ಟು ತುಂಬಾ ಒಳ್ಳೆಯದು ಅಂತೇಳಿ ಬೇಕಂದರೆ ನೀವು ಸರ್ಚ್ ಮಾಡಿಬಿಟ್ಟು ನೋಡಿ ಗೊತ್ತಾಗುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನೀವು ಪ್ರತಿದಿನ ಈ ರೀತಿಯಾಗಿ, ಯಾಕಂದರೆ ಅಲ್ಲಿ ಒಂದು ಕಡೆ ಪ್ಲೇ ಆಗ್ತಾ ಇರುತ್ತಲ್ವ, ನಾವು ಬಾಯಲ್ಲಿ ಹೇಳ್ಕೊಳ್ತಾರೆ, ನಮಗೆ ಗೊತ್ತಿಲ್ಲದೇ ನಾವು ಅದನ್ನು ಪಠಣೆ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ನಮ್ಮ ಆರೋಗ್ಯ ನಮ್ಮ ಕೈನಲ್ಲೇ ಅಲ್ವಾ. ಈ ಇವತ್ತಿನ ಒತ್ತಡದ ಜೀವನದಲ್ಲಿ ಸ್ನೇಹಿತರೆ, ಬೆಳಗ್ಗೆ ಎದ್ವಿ ಅಂದರೆ ನೋ ಟೆನ್ಷನ್, ಸಂಜೆ ಆಯ್ತಂದ್ರೆ ನೋ ಟೆನ್ಷನ್, ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಎಲ್ಲ ನಮಗೆ ನಾವೇ ಬದಲಾವಣೆಗಳನ್ನು ಮಾಡ್ಕೋಬೇಕು ಸ್ನೇಹಿತರೆ, ಯಾರು ಬಂದು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೆಲವೊಂದು ಒಳ್ಳೊಳ್ಳೆ ವಿಚಾರಗಳನ್ನು, ಒಳ್ಳೊಳ್ಳೆ ಇದನ್ನು ನಮ್ಮ ಮನಸ್ಸಿಗೆ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಳ್ಳೇದಂತೂ ಆಗುತ್ತೆ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಈ ರೀತಿಯಾಗೆಲ್ಲ ಒಳ್ಳೊಳ್ಳೆ ಭಕ್ತಿಗೀತೆಗಳು, ದೇವ್ರದ್ದು ಇದನ್ನೆಲ್ಲ ಮಾಡ್ಕೊಳ್ತಾ ನಾವು ಸ್ಮರಣೆ, ದೇವ್ರ ನಾಮಗಳನ್ನು ಹೇಳ್ಕೊಳ್ತಾ ಈ ರೀತಿಯಾಗಿ ಇದು ಮಾಡೋದ್ರಿಂದ ಆ ಅಡುಗೆನೂ ತುಂಬಾ ರುಚಿಯಾಗಿ ಬಂದಿರುತ್ತೆ ಸ್ನೇಹಿತರೆ. ಹಾಗೆಯೇ ನಮ್ಮ ಮನೆಯಲ್ಲಿರುವಂಥ ಎಲ್ರಿಗೂ, ನಮ್ಮ ಕುಟುಂಬಸ್ಥರಿಗೆ ಎಲ್ರಿಗೂ ಇನ್ನೂ ಆರೋಗ್ಯ ಒಳ್ಳೇದಾಗಲಿ ಅಪ್ಪ, ಅವರಿಗೆ ಚೆನ್ನಾಗಿ ಇನ್ನೂ ಆಯುಷ್ ಆರೋಗ್ಯ ಹೆಚ್ಚಿಗೆ ಆಗಲಿ ತಾಯಿ ಅನ್ನಪೂರ್ಣೇಶ್ವರಿ ಅಂತ ಕೇಳ್ಕೊಳ್ತಾ ಖಂಡಿತವಾಗ್ಲೂ ಅಡುಗೆ ಮಾಡೋದ್ರಿಂದ ಖಂಡಿತವಾಗ್ಲೂ ಬದಲಾವಣೆಗಳನ್ನು ಕಂಡೇ ಕಾಣ್ತೀವಿ ಸ್ನೇಹಿತರೆ. ಬೇಕಂದ್ರೆ ನೀವು ಯಾರಾದರೂ ಈ ರೀತಿಯಾಗಿ ಹೇಳಿದ ತಕ್ಷಣ ಮಾಡಿದ ತಕ್ಷಣ ಎಲ್ಲ ಆಗ್ಬಿಡುತ್ತಂದ್ರೆ ನೀವು ಬೇಕಂದರೆ ಪರೀಕ್ಷೆ ಮಾಡಿ ನೋಡಿ ಆಮೇಲೆ ಹೇಳಿ ಸ್ನೇಹಿತರೆ, ಸರಿನಾ? ಹಾಗೆಯೇ ಅಷ್ಟರಲ್ಲಿ ಇಲ್ಲಿ ಪಲ್ಯ ಒಗ್ಗರಣೆ ಹಾಕುವ ಆಯಿತು ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ ಇವತ್ತಿನ ಇದರಲ್ಲಿ ಯಾರಿಗಾದರೂ ನೋಡಿ ಸ್ನೇಹಿತರೆ, ಕೆಲವೊಬ್ಬರು ಗ್ಯಾಸ್ಟ್ರಿಕ್, ನಮಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ ಅಸಿಡಿಟಿ ಇದಕ್ಕೆ ಕಾರಣ ಏನು ಗೊತ್ತಾ ಸ್ನೇಹಿತರೆ? ಇದಕ್ಕೆ ಕಾರಣನೇ ಬಂದುಬಿಟ್ಟು ನಾವು ತಿನ್ನುವಂಥ ಆಹಾರನೇ. ಅದರಲ್ಲಿ ಏನಪ್ಪ ಅಂತಂದರೆ, ಈಗ ನೀವು ನಂದು ಅಪ್ಪನ ಮೆಣ್ಸಿನ್ಕಾಯಲ್ಲಿ ಎಲ್ಲ ಬೀಜ ಎಲ್ಲ ತೆಗ್ದಾಕ್ಬಿಟ್ನಲ್ವ, ಯಾಕೆ ತೆಗ್ದಾಕ್ತೆ ನಾನು, ಯಾಕೆ ಇದನ್ನು ಮಾಡಿದೆ ಅಂತಂದರೆ ಸ್ನೇಹಿತರೆ, ಈ ದಪ್ಪನ ಮೆಣ್ಸಿನ್ಕಾಯಲ್ಲಿ ಇದು ಬೀಜ ಇರುತ್ತಲ್ವ, ಇದು ಮೆಣ್ಸಿನ್ಕಾಯಿ ಅಲ್ಲ, ನಾವು ಏನು ಹಸಿಮೆಣ್ಸಿನ್ಕಾಯಿ ಇವು ಅಡುಗೆಗೆಲ್ಲ ಇವು ಬಳಸ್ತೀವಲ್ವ, ಅದೇ ಮೆಣ್ಸಿನ್ಕಾಯಲ್ಲೂ ಆದ್ರೂ ಅಷ್ಟೇ ಸ್ನೇಹಿತರೆ, ಬೀಜ ಹಾಗೆಯೇ ಟೊಮೊಟೊ ಹಣ್ಣಿನ ಬೀಜಗಳು, ಬದನೆಕಾಯಲ್ಲಿ ಈ ರೀತಿಯಾಗಿ ಏನು ಬೀಜ ಇರುತ್ತಲ್ವ, ಇದನ್ನೆಲ್ಲ ನಾವು ನಮಗೆ ಗೊತ್ತಿಲ್ಲದೇ ನಾವು ತಿಂತಾ ಇರ್ತೀವಿ. ಕೆಲವೊಂದು ಸಲ ನಾವು ಹಾಗೇನೆ ಅರ್ಜೆಂಟಲ್ಲಿ ಹಾಕಿ ಮಾಡ್ತೀವಿ, ಕೆಲವೊಂದು ಸಲ ತೆಗ್ದಾಕ್ತೀವಿ. ಟೊಮೊಟೊ ಹಾಗೆಯೇ ಮೆಣ್ಸಿನ್ಕಾಯಿ ಇದರಲ್ಲೆಲ್ಲ ನಾವು ತೆಗ್ದು ಹಾಕಿ ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಕೆಲವೊಂದು ಸಲ ನಿಧಾನಕ್ಕೆ ನಮಗೆ ಟೈಮ್ ಇತ್ತಂದರೆ ನಾವು ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಆಗೋದಿಲ್ಲ. ಇದಕ್ಕೆ ಮೇನು ಮೊದಲಿಗೆ ಬಂದುಬಿಟ್ಟು ಈ ಥರದ್ದೆಲ್ಲ ನಾವು ಅಡುಗೆ ಮಾಡೋ ಟೈಮಿಗೆ ಈ ಥರ ತರಕಾರಿಗಳೆಲ್ಲ ಉಪಯೋಗಿಸ್ತಿರ್ತೀವಲ್ವ, ಇದರಲ್ಲಿರುವಂಥ ಬೀಜಗಳು ಏನಾಗುತ್ತೆ, ನಾನು ತಿಳ್ಕೊಂಡಿರೋ ಮಟ್ಟಕ್ಕೆ ಸ್ವಲ್ಪ ನನಗೆ ತಿಳಿದಿರೋ ಮಟ್ಟಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನೇನು ಯಾವ ಇದು ಡಾಕ್ಟ್ರಲ್ಲ ಏನಲ್ಲ, ಆದ್ರೂ ಏನೋ ಗೊತ್ತಿಲ್ಲ ಸ್ನೇಹಿತರೆ, ನಮ್ಮ ತಾತನ ಇದರಿಂದ ನಮಗೂ ಸ್ವಲ್ಪ ಅದು ಬಂದಿರಬಹುದು ಸ್ನೇಹಿತರೆ. ಖಂಡಿತವಾಗ್ಲೂ ಅದನ್ನು ತೋರಿಸ್ತೀನಿ, ನಮ್ಮ ತಾತ ಯಾವ ರೀತಿ ಔಷಧಿ ಇದನ್ನು ಮಾಡ್ತಾಯಿದ್ರು, ಆಯುರ್ವೇದಿಕ್ ಔಷಧಿ ಎಲ್ಲ ಅನ್ನುವಂಥದ್ದು ತೋರಿಸ್ತೀನಿ ಸ್ನೇಹಿತರೆ.
ಅದರಿಂದನೂ ಸ್ವಲ್ಪ ಏನೋ ಸ್ವಲ್ಪ ಸ್ವಲ್ಪ ನನಗೂ ತಿಳ್ಕೊಬೇಕು ತಿಳ್ಕೊಬೇಕಂತ ಆಸಕ್ತಿ ಬಂದು ನಾನು ತಿಳ್ಕೊಳ್ತಾ ಇರ್ಬೋದು ಸ್ನೇಹಿತರೆ. ಅದು ಬೀಜಗಳೆಲ್ಲ ಇರುತ್ತಲ್ವ, ನಮ್ಮ ಏನು ಕರಳಿರುತ್ತಲ್ವ ಅದರೊಳಗಡೆ ಹೋಗಿ ಸೇರಿಕೊಂಡಾಗ ಅದು ಶೇ ಶೇಖರಣೆ ಆದಾಗ ಅದರಿಂದ ಏನು ಗ್ಯಾಸ್ ಉತ್ಪತ್ತಿ ಆಗುತ್ತಲ್ವ, ಅದರಿಂದ ಹೆಚ್ಚಿಗೆ ಈ ಅಸಿಡಿಟಿ ಇದು ಆಗುವಂಥದ್ದು ಅಂತ ಹೇಳ್ತಾರೆ. ಇದಕ್ಕೆ ನಿಮ್ಗೆ ಈ ರೀತಿಯಾಗಿ ಹೇಳಿದ್ರೆ ಅರ್ಥ ಆಗಲ್ಲ ಸ್ನೇಹಿತರೆ. ಇದಕ್ಕೆ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ಒಂದು ನೀರು ಹೋಗುವಂಥ ಒಂದು ಚರಂಡಿ ಆಗ್ಬೋದು, ಒಂದು ಮೋರಿ ಯಾವುದೇ ಆಗ್ಬೋದು ಸ್ನೇಹಿತರೆ. ಅದರಲ್ಲಿ ಒಂದು ಕಡ್ಡಿ ಒಂದು ಸಿಗೆ ಬಿತ್ತು ಅಂದ್ಕೊಳ್ಳಿ, ಅದಕ್ಕೆ ಬಂದೆ ಮುಂದೆ ಬಂದಿದ್ದೆಲ್ಲದನ್ನು ಒಂದು ಕಸ ಕಡ್ಡಿ ಮುಸ್ರೆ ಈ ರೀತಿಯಾಗಿ ಎಲ್ಲದನ್ನು ಸಿಗೆ ಬೀಳ್ತಾ ಇರುತ್ತೆ. ಸೇಮ್ ನಮ್ಮ ಹೊಟ್ಟೆ ಒಳಗಡೆ ನಮ್ಮ ಕರಳಲ್ಲೂ ಸೇಮ್ ಅದೇನೆ. ನಾವು ಬೀಜ ಇದೆಲ್ಲ ತಿಂದಾಗ ಒಂದು ಕಡೆ ಅದು ಹೋಗಿ ತೆಳುವಾಗಿರುತ್ತಲ್ಲ, ಅದು ಬೀಜ ಸಿಕ್ಕಿ ಬಿದ್ದಿರುತ್ತೆ. ನಾವು ಊಟ ಮಾಡಿದ್ದು ಊಟ ಮಾಡಿದ್ದೆಲ್ಲ ಹೋಗಿ ಅಲ್ಲಿ ಇದು ಆದಾಗ ಆ ರೀತಿಯಾಗಿ ಗ್ಯಾಸು ಏನು ಉತ್ಪತ್ತಿಯಾಗಿ ಅದು ಹೊರಗಡೆ ಬರಬೇಕಲ್ವ, ಆವಾಗ ನಮಗೆ ಎದೆಯಲ್ಲಿ ಉರಿ ಈ ರೀತಿಯಾಗಿ ಒತ್ತು ಎದೆಯಲ್ಲಿ ಒತ್ತಿದಾಗೆ ಈ ರೀತಿಯಾಗೆಲ್ಲ ಆಗ್ತಾಯಿರುತ್ತೆ. ಇದನ್ನು ನಾವು ಏನಾದರೂ ಏನು ಮಾಡಬೇಕಪ್ಪ ಮನೆ ಮದ್ದು ಅಂತಂದರೆ, ಇದಕ್ಕೆ ಬಂದುಬಿಟ್ಟು ಊಟ ತಿಂಡಿ ಏನೇ ನೀವು ಮಾಡಿ ಸ್ನೇಹಿತರೆ, ಒಣ ದ್ರಾಕ್ಷಿ ಸ್ನೇಹಿತರೆ ಒಂದು ಐದು ನೆನೆ ಇಟ್ಟಾದ್ರೂ ತಿನ್ಬೋದು, ಇಲ್ಲ ಒಣಗಿರೋದನ್ನು ಒಂದು ಐದು ದ್ರಾಕ್ಷಿ ಒಣ ದ್ರಾಕ್ಷಿ ತಿನ್ನೋದ್ರಿಂದ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪ ಸ್ವಲ್ಪನಾದರೂ ಉಪಯೋಗಕ್ಕೆ ಬರುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿತ್ತಂದರೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ.